ನಮಸ್ಕಾರ ಎಲ್ಲರಿಗೂ. ನೀಜ ಜೀವನ ಕಥೆ ಕನ್ನಡ ಚಾನಲ್ನಲ್ಲಿ ಇವತ್ತು ನಾನು ಯಾರಿವನು ಸಿನಿಮಾ ಹಾಡನ್ನು ನಿಮ್ಮ ಎದುರಿಗೆ ಹಾಡ್ತಾ ಇದ್ದೀನಿ. ಡಾಕ್ಟರ್ ರಾಜ್ಕುಮಾರ್ ಹಾಗೆ ರೂಪಾದೇವಿ ಅವರ ಸಿನಿಮಾದಲ್ಲಿ ಇರುವಂಥ ಈ ಒಂದು ಸಾಂಗನ್ನು ನಿಮ್ಮ ಎದುರಿಗೆ ನಾನು ಹೇಳ್ತೇನೆ. ಹಾಗೆ ಎಲ್ಲರೂ ನನಗೆ ಸಹಕರಿಸಿ. ಕಾವೇರಿ ಏಕೆ ಓಡುವೆ, ನನ್ನಲ್ಲಿ ಪ್ರೀತಿ ಇಲ್ಲವೇ, ಬಳಿ ಸೇರದೆ ಮಾತಾಡದೆ ಹೀಗೇಕೆ ನೋಡುವೆ, ನನ್ನಲೇಕೆ ಕೋಪವು, ನೀನೆ ನನ್ನ ಜೀವವು, ನಿನಗೆಂದು ಕಿವಿ ಮಾತು ಇದೆ ಬಾರೇ, ಕಾವೇರಿ ಏಕೆ ಓಡುವೆ, ನನ್ನಲ್ಲಿ ಪ್ರೀತಿ ಇಲ್ಲವೇ, ಬಳಿ ಸೇರದೆ ಮಾತಾಡದೆ ಹೀಗೇಕೆ ನೋಡುವೆ. ಬಿಸಿಲಲ್ಲಿ ಬಾಯಾರಿ ಓಡಿ ಬಂದೆನು, ನನ್ನ ದಾಹ ಮುಗಿದಾಗ ಜಾರಿಕೊಳ್ಳುವೆನು, ದೇವಿ ಕನಿಕರಿಸು ಅರೆಕ್ಷಣ, ಬಲ್ಲೆ ನಿನ್ನ ಮನವನ, ನಿನ್ನ ಅಂದ ಇನ್ನೆಲ್ಲಿ ನಾನು ಕಾಣೆನು, ನಿನಗಾಗಿ ಈ ನನ್ನ ಜೀವ ಕೊಡುವೆನು, ಹೃದಯವ ನನ್ನ ಹೃದಯವನ್ನು ಅರಿಯೆಯ, ನನ್ನ ಪ್ರೇಮ ಬಯಸೆಯ, ಈ ಮೌನ ಸರಿಯಲ್ಲ ಬಳಿ ಬಾ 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 ಬಾ, ಕಾವೇರಿ ಏಕೆ ಓಡುವೆ, ನನ್ನಲ್ಲಿ ಪ್ರೀತಿ ಇಲ್ಲವೇ, ಬಳಿ ಸೇರದೆ ಮಾತಾಡದೆ ಹೀಗೇಕೆ ನೋಡುವೆ, ನನ್ನಾಸೆ ನಿನಗೆ ಇಲ್ಲವೇ, ನಾನಿನ್ನ ನಲ್ಲ ನಲ್ಲವೇ, ನಿನಗಾಗಿಯೇ ನಾ ಬಾಳುವೆ, ಸಂದೇಹ ಬೇಡವೇ, ನೀ ಹೀಗೆ ಹೋದರೆ ಇರುಳೆಲ್ಲ ತೊಂದರೆ, ಸುಖ ನಿದ್ದೆ ಬರದಲ್ಲ ಬಳೆ ಬಾ, ಕಾವೇರಿ ಏಕೆ ಓಡುವೆ, ನನ್ನಲ್ಲಿ ಪ್ರೀತಿ ಇಲ್ಲವೇ, ಬಳಿ ಸೇರದೆ ಮಾತಾಡದೆ ಹೀಗೇಕೆ ನೋಡುವೆ. ಸವಿಯಾಗಿ ನಿನಗೊಂದು ರಾಗ ಹಾಡಲೆ, ಋಷಿಯಾಗಿ ನಾನಿಲ್ಲಿ ಧ್ಯಾನ ಮಾಡಲೆ, ಇಲ್ಲಿ ನದಿಯೊಳಗೆ ಮುಳುಗಲೇ, ಹೇಳೇ ನನ್ನ ಚಂಚಲೆ, ನೋಡಿಲ್ಲಿ ಯಾರಿಲ್ಲ ಬಳಿ ಬಾ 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 ಬಾ, ಕಾವೇರಿ ಏಕೆ ಓಡುವೆ, ನನ್ನಲ್ಲಿ ಪ್ರೀತಿ ಇಲ್ಲವೇ, ಬಳಿ ಸೇರದೆ ಮಾತಾಡದೆ ಹೀಗೇಕೆ ನೋಡುವೆ. ಎಲ್ಲರಿಗೂ ಧನ್ಯವಾದಗಳು.